ಹೋಗ್ತಿದ್ದಾಳೆ, ಆದರೆ ಹೀರಾ ತನ್ನನ್ನು ನೋಡೋದಕ್ಕೆ ಬರ್ತಾಳೆ ಇಲ್ವಾ ಅಂತ ತಿಳಿತಿಲ್ಲ. ಶಾಲೆ ಮುಂದೆ ನಿಂತ ಬಾಡಿಗೆ ಕಾರಿನಿಂದ ಇಳಿದು ಒಳಗೆ ಹೋದ ಅನ್ವಿಕಾ ಕಚೇರಿ ಕೋಣೆಯಲ್ಲಿ ಹೀರಾ ಬಗ್ಗೆ ಕೇಳಿದ್ಲು. ಇನ್ನೇನು ಸ್ವಲ್ಪ ಹೊತ್ತಿನಲ್ಲಿ ಬಿಡುವಿನ ಸಮಯ ಆಗತ್ತಾ ಮೇಡಮ್, ನೀವು ಸ್ವಲ್ಪ ಹೊತ್ತು ಕಾಯ್ದರೆ ಪಾಪ ಬರ್ತಾಳೆ ಅಂತ ಕಚೇರಿಯಲ್ಲಿ ಕೆಲಸ ಮಾಡೋ ಹುಡುಗಿ ಹೇಳಿದಾಗ ಕಾಯ್ತೀನಿ ಅಂತ ಹೇಳಿ ಅಜ್ಜಿಗೆ ಫೋನ್ ಮಾಡ್ತಾ ಪಕ್ಕಕ್ಕೆ ಹೋದ ಅನ್ವಿಕಾ ಅಜ್ಜಿಯವರು ಬಂದಿದ್ದಾರಾ ಅಂತ ಕೇಳಿದ್ಲು. ಈ ಸಮಯದಲ್ಲಿ ಯಾಕೆ ಬರ್ತಾರೆ ತಾಯಿ, ಯಾಕೆ ಕೇಳ್ತಿದ್ಯಾ, ನಿನ್ನ ಮನೆಗೆ ತಲುಪಿದ್ಯಾ ಅಲ್ವಾ ಅಂತ ಅಜ್ಜಿ ಕೇಳಿದಾಗ, ಕೆಲವು ಸಾಮಾನುಗಳು ಬೇಕಾಗಿದ್ವು, ಅದಕ್ಕೆ ಮಾರುಕಟ್ಟೆಗೆ ಬಂದಿದ್ದೀನಿ ಅಜ್ಜಿ, ಇನ್ನೇನು ಸ್ವಲ್ಪ ಹೊತ್ತಿನಲ್ಲಿ ಹೋಗ್ತೀನಿ, ಈ ನಡುವೆ ಅವರು ಬಂದರೆ ಗಾಬರಿ ಪಡ್ತಾರೆ ಅಂತ ಹೇಳೋದಕ್ಕೆ ಫೋನ್ ಮಾಡಿದೆ ಅಂತ ಹೇಳಿ ಫೋನ್ ಇಟ್ಲು. ಪಕ್ಕಕ್ಕೆ ನೋಡಿದಾಗ ಸಮವಸ್ತ್ರದ ಸ್ಕರ್ಟ್ನಲ್ಲಿ ಗೊಂಬೆಯಂತೆ ನಡೀತಾ ತನ್ನ ಕಡೆ ಬರ್ತಿರೋ ಹೀರಾ ಕಂಡ್ಲು. ಖುಷಿಯ ಹೋಲಿಕೆ ಅಚ್ಚೊತ್ತಿದಂತಿರೋದ್ರಿಂದ ಅವಳನ್ನ ನೋಡಿದ ಕೂಡಲೇ ಖುಷಿಯನ್ನೇ ನೋಡ್ದಂತ ಅನ್ನಿಸ್ತು. ಆತುರದಿಂದ ಹೋಗಿ ಹೀರಾ ಅಂತ ಅಪ್ಕೊಂಡ್ಲು. ಕ್ಷಣಕಾಲ ಅನ್ವಿಕಾಳ ಸ್ಪರ್ಶಕ್ಕೆ ಇಷ್ಟು ದಿನಗಳಿಂದ ತಾನು ಮಿಸ್ ಮಾಡ್ಕೊಂಡಿದ್ದ ಮಮಕಾರ ಹೀರಾಳ ಮನಸ್ಸು ಮತ್ತು ದೇಹಕ್ಕೆ ತಲುಪಿದ್ರು. ಕೂಡಲೇ ಅವಳನ್ನ ದೂರ ತಳ್ಳಿ ಇಲ್ಲಿಗೆ ಯಾಕೆ ಬಂದೆ ಅಂತ ಇಷ್ಟ ಇಲ್ಲದ ಮುಖ ಮಾಡ್ಕೊಂಡು ಕೇಳಿದ್ಲು. ಹಾಗೆ ಯಾಕೆ ಹೇಳ್ತೀಯ ಮಗು, ನಿನ್ನ ನೋಡ್ಬೇಕನ್ಸ್ ಬಂದೆ, ಹೇಗಿದೆಯಾ ಬಂಗಾರ ಅಂತ ಪ್ರೀತಿಯಿಂದ ಕೆನ್ನೆ ಸವರ್ತಿದ್ರೆ ಆ ಕೈಯನ್ನು ತೆಳ್ಬಿಟ್ಟು, ಅರೆ ನಾನು ಒಬ್ಬಳೇ ಇದ್ದೀನಿ ಅಂತ ಇಷ್ಟು ದಿನಗಳ ಮೇಲೆ ನೆನಪಾಯ್ತಾ ಮೇಡಮ್ ನಿಮಗೆ, ಗ್ರೇಟ್, ಆದರೆ ನನಗೆ ನೀವು ಯಾರು ಮುಂದೆ ನೆನಪಿಲ್ಲ ಅಂದ್ಲು ಕೋಪದಿಂದ. ಹೀರಾ, ಅನ್ವಿಕಾಳ ಮನಸ್ಸಿಗೆ ನೋವಾಯಿತು. ಹೀರಾ ಅಂತಲ್ಲ, ನಾನು ಹೀರಾ ಆ್ಯಂಟೋನಿ, ನಿಮ್ಮ ಗಂಡ ಬೇಡ ಅಂತ ಬಿಟ್ಟು ಹೋದ್ರಲ್ಲ, ನೀನು ಕೂಡ ನಿನ್ನ ಪಾಪ ಮತ್ತು ಗಂಡನ ಜೊತೆ ಚೆನ್ನಾಗಿ ಎಂಜಾಯ್ ಮಾಡ್ತಿದ್ಯಾ, ಮತ್ತು ಈ ನಾಟಕ ಯಾಕೆ? ಓಹೋ, ನಿಮ್ಮ ಗಂಡನ ಮುಂದೆ ಒಳ್ಳೆ ಮಾರ್ಕ್ಸ್ ತೊಗೊಂಡವ್ರನ್ನ ಮೆಚ್ಚಿಸ್ಲಿಕ್ಕಾ ಬೇಷ್ ಚೆನ್ನಾಗಿ ನಟಿಸ್ತಿದ್ಯಾ, ಇನ್ನು ಹೋಗು ಅಂದ್ಲು ಮುಖ ತಿರುಗಿಸ್ಕೊಂಡು. ಹೀರಾ ಪ್ಲೀಸ್ ಹೀಗೆ ಮಾತಾಡಬೇಡ. ಹೇಗೆ ಮಾತಾಡಬಾರ್ದು, ನಿನ್ನ ಮಾವನ ಹೆಂಡತಿ ಅಂತ ನಂಗೆ ಹೇಳಲೇ ಇಲ್ಲ, ಅಲ್ಲಿಗೆ ಬಂದು ನನ್ನನ್ನು ಯಾವುದೋ ಉದ್ಧರಿಸುವಂತೆ ಪ್ರೀತಿ ತೋರಿಸ್ದೆ, ಕೇಳಿದ್ರೆ ಅವರ ಸೆಕ್ರೆಟ್ರಿ ಅಂತ, ನಿಮ್ಮ ಗಂಡ ದುಬೈನಲ್ಲಿರ್ತಾರೆ ಅಂತ ಸುಳ್ಳು ಹೇಳಿ ಆ ಪಾಪದ ತಂದೆ ಯಾರಂತ ಕನಿಷ್ಠ ಹೇಳದೆ ಮುಚ್ಚಿಟ್ಟಿದ್ರಿ. ಇದೆಲ್ಲ ಯಾಕೆ, ಯಾರ ಜೊತೆಗಾಗಿ ನನ್ನ ಮೋಸ ಮಾಡ್ಲಿಕ್ಕೆ ತಾನೇ ಅಂತ ನನ್ನ ಮೇಲೆ ನಿನಗೆ ಪ್ರೀತಿಯಲ್ಲಿದೆ. ಹೀರಾ ಹಾಗೆ ಯಾಕೆ ಮಾಡ್ದು ಅಂತ ಹೇಳೋ ಅವಕಾಶ ಸಿಗಲಿಲ್ಲ, ಈಗ ಹೇಳ್ತೀನಿ ಸ್ವಲ್ಪ ಶಾಂತವಾಗಿ ನನ್ನ ಮಾತು ಕೇಳು ಮಗು ಅಂತ ಸಮಾಧಾನ ಮಾಡ್ತಿದ್ರೆ ಅಗತ್ಯ ಇಲ್ಲ, ಈಗ ನಾನು ತಿಳ್ಕೊಂಡು ಲಾಭ ಏನಿಲ್ಲ, ನನ್ನನ್ನು ಎಲ್ಲರೂ ಮೋಸ ಮಾಡಿದವರೇ ನಿನ್ನ ಸೇರಿಸಿ, ಎಷ್ಟೊಂದು ನಂಬಿದ್ದೆ ನಿನ್ನ, ಅಮ್ಮ ಇಲ್ಲ ಅಂತ ನಿನ್ನ ಅಮ್ಮ ಅಂದ್ಕೊಂಡು ಪ್ರೀತಿಸಿದ್ರೆ ನನ್ನ ಮೋಸ ಮಾಡಿದೆ ಅಲ್ವಾ, ಅದಕ್ಕೆ ನಾನು ನಿಮ್ಮ ಹತ್ರ ಇರದೆ ಬಂದೆ, ನಿಂಗೆ ತಿಳಿದು ಹೋಗಿದೆ ನೀವಿಬ್ಬರು ಗಂಡ ಹೆಂಡ್ತಿ, ಖುಷಿ ನಿಮ್ಮ ಪಾಪು ಅಂತ ಹೀಗೆ ಮೋಸ ಮಾಡೋರ ಮಧ್ಯೆ ಇರಬೇಕಂದ್ರೆ ನನಗೆ ಅಸಹ್ಯ, ಅದಕ್ಕೆ ತಾತಯ್ಯನ ಹತ್ರ ಅಜ್ಜಿ ಹತ್ರ ಬಂದೆ, ನಾನೀಗ ಸುಖವಾಗಿದ್ದೀನಿ, ತುಂಬ ಚೆನ್ನಾಗಿ ನೋಡ್ಕೊಳ್ತಿದ್ದಾರೆ ಅವರು, ನಿಜ ಹೇಳಬೇಕಂದ್ರೆ ನಿಮ್ಮಂತೆ ಸುಳ್ಳು ಹೇಳಿ ಮೋಸ ಮಾಡಲ್ಲ, ಏನಿದ್ರು ಮುಖದ ಮೇಲೆ ಹೇಳ್ತಾರೆ. ಇನ್ನು ಮೈಥಿಲಿ ಐತೆ, ತಾನು ನನಗಾಗಿ ಪ್ರಾಣ ಕೊಡ್ತಾಳೆ, ನಿನ್ನಂತೆ ಅಪ್ಪಿತಪ್ಪಿಯೂ ಸುಳ್ಳು ಹೇಳಲ್ಲ ಎಂದು ಕೈ ಕಟ್ಕೊಂಡು ನಿಂತ್ಲು. ಮೈಥಿಲಿ ತಾನಿನ್ನ ಭೇಟಿ ಮಾಡ್ತಿದ್ದಾಳಾ? ಭಯದಿಂದ ಕಣ್ಣು ದೊಡ್ಡದು ಮಾಡಿ ಕೇಳಿದ್ಲು ಅನ್ವಿಕಾ. ಖಂಡಿತ ಭೇಟಿ ಮಾಡ್ತಾಳೆ, ಅವಳಿಗೆ ನನ್ನ ಮೇಲೆ ಇಷ್ಟು ಪ್ರೀತಿ ಇಲ್ದಿದ್ರೆ ತಾತಯ್ಯ ಮತ್ತು ಮಾವನಿಂದ ತನಗೆ ಅಪಾಯ ಇದೆ ಅಂತ ತಿಳಿದಿದ್ರು ನನ್ನ ನೋಡೋದಕ್ಕೆ ಬರ್ತಾಳೆ, ಅವಳ ಮೂಲಕವೇ ಈ ಸತ್ಯಗಳೆಲ್ಲ ನಂಗೆ ತಿಳಿದ್ವು. ಬೇಡ ಹೀರಾ, ಅವಳ ಹತ್ರ ಹೋಗಬೇಡ, ಅವಳಿಂದ ನಿಂಗೆ ಅಪಾಯ ಇದೆ, ಖುಷಿಗೇನಾಯಿತು ಅಂತ ನಿನಗೆ ಗೊತ್ತು ತಾನೇ, ತಾನು ನಮಗೆ ದೂರ ಆಗೋದಕ್ಕೆ ಕಾರಣ ಮೈಥಿಲಿ, ಪ್ಲೀಸ್ ಅವಳಿಗೆ ದೂರ ಆಗಿರು, ನಮಗೆ ಹತ್ರ ಆಗ್ತಿದ್ರು ಪರವಾಗಿಲ್ಲ, ಅವಳನ್ನ ಮಾತ್ರ ಭೇಟಿ ಮಾಡಬೇಡ ಪ್ಲೀಸ್. ಯಾರನ್ನ ಹತ್ರ ಇಟ್ಕೊಳ್ಬೇಕು ಯಾರನ್ನ ದೂರ ಇಡಬೇಕು ಅಂತ ನಂಗೆ ಚೆನ್ನಾಗಿ ತಿಳಿದಿದೆ, ಅಷ್ಟಕ್ಕೂ ಇಲ್ಲಿಗೆ ಯಾಕೆ ಬಂದೆ?
ಇಲ್ಲೂ ಕೂಡ ನನ್ನ ಪ್ರಶಾಂತವಾಗಿರೋದಕ್ಕೆ ಬಿಡಲ್ವಾ? ನಿಜವಾಗಿಯೂ ನಾನಂದರೆ ನಿನಗೆ ಅಸಹ್ಯ ಮಗು. ಅಷ್ಟರಲ್ಲೇ ಕಣ್ಣಲ್ಲಿ ನೀರು ತುಂಬಿಕೊಂಡ ಅನ್ವಿಕಾಳಿಗೆ ಹೀರಾ ಹಾಗೆ ಮಾತಾಡ್ತಿರೋದು ತಡೆದುಕೊಳ್ಳೋದಕ್ಕಾಗ್ತಿಲ್ಲ. ಅಸಹ್ಯದಿಂದ ಹೆಚ್ಚೇ ಇದೆ ಅಂತ ಹೇಳಿದರೆ ಕಡಿಮೆ ಆಗುತ್ತೆ. ಪ್ಲೀಸ್ ಇನ್ನೆಂದು ನನ್ನ ತೊಂದರೆಗೊಳಿಸ್ಬೇಡ, ನನ್ನನ್ನು ನೋಡೋದಕ್ಕೆ ಅಥವಾ ಮಾತಾಡಿಸೋದಕ್ಕೆ ಪ್ರಯತ್ನಿಸಬೇಡ. ನೀನು ನಿನ್ನ ಗಂಡನನ್ನು ಮೆಚ್ಚೋ ಅಗತ್ಯ ಇಲ್ಲ. ನಿನ್ನ ಅಷ್ಟೊಂದು ಪ್ರೀತಿಸ್ತಿದ್ದಾನೆ ಅಂತ ಅರ್ಥ ಆಯಿತು. ಇಷ್ಟು ದಿನ ನನಗಾಗಿ ಏನೋ ತ್ಯಾಗ ಮಾಡಿದ್ದಾನೆ ಅಂತ ಅಂದ್ಕೊಂಡಿದ್ದೆ, ಅದೆಲ್ಲ ಸುಳ್ಳು. ಪ್ಲೀಸ್ ಇಲ್ಲಿಂದ ಹೊರಟು ಹೋಗು ಅಂತ ಹೇಳಿ ಗಿರಕ್ಕನೆ ತಿರುಗಿ ತನ್ನ ಕ್ಲಾಸ್ಗೆ ಹೊರಟು ಹೋದ್ಲು ಹೀರಾ. ಹೀರಾ ಹೀರಾ ಅಂತ ಅನ್ವಿಕಾ ಎಷ್ಟೇ ಕರೆದ್ರೂ ಅವಳು ಹಿಂದೆ ತಿರುಗಿ ಕೂಡ ನೋಡಲಿಲ್ಲ. ಭಾರವಾದ ಮನಸ್ಸಿನಿಂದ ಎದೆ ತುಂಬ ದುಃಖದೊಂದಿಗೆ ಅನ್ವಿಕಾ ಹಿಂದಕ್ಕೆ ಬಂದ್ಲು. ಇದೆಲ್ಲವನ್ನ ವಾಚ್ನಲ್ಲಿರೋ ಚಿಕ್ಕ ಮೈಕ್ರೋಫೋನ್ ಮೂಲಕ ಕೇಳ್ತಿದ್ದ ಮೈಥಿಲಿಗೆ ಎಲ್ಲಿಲ್ಲದ ಆನಂದ. ಹೀರಾ ಪೂರ್ತಿಯಾಗಿ ತನ್ನ ಬಲೆಯಲ್ಲಿ ಸಿಕ್ಬಿದ್ದಿದ್ದಾಳೆ ಎಂಬ ಸಂಭ್ರಮದಿಂದ ಆಂಡ್ರೂ ಕರೆ ಮಾಡಿದ್ಲು. ಭಾರವಾದ ಮನಸ್ಸಿನಿಂದ ದುಃಖದೊಂದಿಗೆ ಅನ್ವಿಕಾ ವಾಪಸ್ ಬಂದ್ಲು. ಹೀರಾ ಎಷ್ಟೇ ರೋಷದಿಂದ ಹೇಳ್ತಿದ್ರು ಅವಳ ಜೊತೆ ಸ್ವಲ್ಪ ಹೊತ್ತು ಇಷ್ಟಪಟ್ಟು ಪ್ರೀತಿಯಿಂದ ಮಾತನಾಡಬಹುದಿತ್ತಲ್ವೇ? ಯಾಕಷ್ಟು ದ್ವೇಷದಿಂದ ಮಾತಾಡಿದ್ಲು? ಅವಳಿಗಷ್ಟೊಂದು ಪ್ರೀತಿನ ಹಂಚೋದಕ್ಕೆ ಸಾಧ್ಯ ಆಗಲಿಲ್ವೇ ಅನ್ವಿಕಾಳಿಗೆ? ತನ್ನ ಅಪ್ಪುಗೆಯಿಂದ ಹೀರಾಳ ಮನಸ್ಸನ್ನು ತಣಿಸಲು ಸಾಧ್ಯ ಆಗಲಿಲ್ವಾ? ಹೇಗೆ ಮನೆಗೆ ತಲುಪಿದ್ಲು ಅವಳಿಗೆ ತಿಳಿಲಿಲ್ಲ. ಹೀರಾಳ ಮಾತುಗಳೇ ಕಿವಿಯಲ್ಲಿ ಮೊಳಗ್ತಿದ್ರೆ ಮಹಡಿ ಮೇಲೆ ಬಂದವಳಿಗೆ ಕಾಲುಗಳು ಮುಂದೆ ಹೋಗ್ತಿಲ್ಲ. ಹಜಾರದಲ್ಲಿ ಅರ್ಜುನ್ ಎದುರಾದ. ಪಾಪುಗೆ ಹೋಮ್ವರ್ಕ್ ಮಾಡಿಸ್ತಿದ್ದಾನೆ, ಪಾಪ ಬರೀತಿದ್ದಾಳೆ. ಅವ್ರನ್ನ ಹಠಾತ್ತಾಗಿ ನೋಡಿದ ಕೂಡಲೇ ಕಣ್ಣುಗಳು ಕೆಲಸ ಮಾಡಲಿಲ್ಲ. ಪಾದದ ಗೆಜ್ಜೆ ಶಬ್ದಕ್ಕೆ ನೋಡಿದ ಖುಷಿ, ಮಮ್ಮಿ ಎಲ್ಲಿಗೆ ಹೋಗಿದೆ ಅಂತ ಎದ್ದು ಬರ್ತಿದ್ರೆ, ಕೆಲಸದ ಮಧ್ಯೆ ಎದ್ದು ಹೋಗಬಾರ್ದು ಬೇಬಿ, ಬರೀ ಅಂದ ಅರ್ಜುನ್. ಖುಷಿ ಬುದ್ಧಿವಂತಿಯಾಗಿ ಬರೀತಿದ್ರೆ ಒಳಗೆ ಬಂದ ಅನ್ವಿಕಾ, ಇಂದು ಶಾಲೆ ಇರಲಿಲ್ವಾ ಅಂದ್ಲು. ಮಧ್ಯಾಹ್ನದಿಂದ ರಜೆ ಕೊಟ್ಟಿದ್ದಾರೆ ಮಮ್ಮಿ, ಮನೆಗೆ ಬಂದು ನಿನ್ನ ಜೊತೆ ಸೇರಿ ಊಟ ಮಾಡೋಣ ಅಂತ ಕಾಯ್ತಿದ್ರೆ ಈಗ ಬಂದೆ. ಅಂದರೆ ಇನ್ನೂ ಇಬ್ಬರು ತಿಂದಿಲ್ವಾ? ಇಲ್ಲ ಅಂತ ತುಟಿ ಚಾಚಿದ್ಲು ಪಾಪು. ಇನ್ನು ತನ್ನ ನೋವನ್ನೆಲ್ಲ ಪಕ್ಕಕ್ಕೆ ಸರಿಸಿ ಅಡುಗೆ ಮನೆಗೆ ಹೋದ್ಲು. ಅರ್ಧ ಗಂಟೆಯಲ್ಲಿ ಬಿಸಿ ಬಿಸಿ ತರಕಾರಿ ಪಲಾವ್ ಮಾಡಿ ತಟ್ಟೆಗೆ ಹಾಕ್ಕೊಂಡು ಬಂದ್ಲು. ಖುಷಿ ಪುಸ್ತಕಗಳನ್ನ ಬ್ಯಾಗ್ನಲ್ಲಿ ಇಡ್ತಾ, ಎಲ್ಲಿಗೆ ಹೋಗಿದ್ದೆ ಮಮ್ಮಿ ಅಂತ ಮತ್ತೆ ಕೇಳಿದ್ಲು. ಅರ್ಜುನ್ ಎದ್ದು ಕೈ ತೊಳೆಯಲು ಹೋದ. ಮಮ್ಮಿ ಕೇಳ್ತಿರೋದು ನಿನ್ನನ್ನೇ ಅಂತ ಒತ್ತಾಯಿಸಿದ್ಲು ಮಗು. ಮಾರ್ಕೆಟಿಗೆ ಹೋಗಿದ್ದೆ ಕಣಮ್ಮ. ಹೌದಾ, ಏನು ತಂದೆ ಹಾಗಿದ್ರೆ? ಹೇಳಲಾಗದೆ ಅನ್ವಿಕಾ ತಡಬಡಾಯಿಸಿದ್ಲು. ನೀನೇನು ತಂದಿಲ್ಲ, ಖಾಲಿ ಕೈಯಲ್ಲಿ ಬಂದೆ. ಏನಾಯ್ತು ಮಮ್ಮಿ ನಿನಗೆ? ನೀನು ಆರಾಮಾಗಿದ್ಯಾ? ಹೋಗಿದ್ದೆ ಆದರೆ ಏನೂ ತರಲಿಲ್ಲ ಯಾಕೆ? ಖುಷಿ, ಯಾಕೆ ಹೀಗೆ ಪ್ರಶ್ನೆಗಳು ಕಾಡ್ತಿದ್ಯಾ ಅಂತ ಅನ್ವಿಕಾ ಗದರಿದ್ಲು. ಖುಷಿ ಬೆಚ್ಚ ಬಿದ್ದ ಮುಖದಿಂದ ನೋಡಿದ್ಲು. ಪಾಪುನ ಮುಖ ನೋಡಿ ಸ್ವಲ್ಪ ಸುಸ್ತಾಗಿದೆ ಕಣಮ್ಮ, ಪ್ಲೀಸ್ ಕಾಡಬೇಡ ಅಂತ ಬಾಯಿಗೆ ತುತ್ತಿಡ್ತಿದ್ರೆ, ನನಗೇನು ಬೇಡ, ನೀನು ನನ್ನ ಮೇಲೆ ಕಿಚ್ತೆ, ನಾನು ನಿನ್ನ ಕೈಯಿಂದ ತಿನ್ನಲ್ಲ ಅಂತ ಅರ್ಜುನ್ ಹತ್ರ ಓಡ್ ಹೋಗಿ ಅವನ ಕಾಲುಗಳನ್ನ ಅಪ್ಕೊಂಡ್ಲು. ಅನ್ವಿಕಾಳ ಕಣ್ಣಲ್ಲಿ ನೀರು ಸುರೀತು. ಬೇಬಿ, ಮಮ್ಮಿ ತುಂಬ ದೂರದಿಂದ ಬಂದಿದ್ದಾಳೆ, ಬಂದಮೇಲೆ ನಮಗಾಗಿ ಅಡುಗೆ ಮಾಡಿದ್ದಾಳೆ ಅಂಥ ಸಮಯದಲ್ಲಿ ಮಾತುಗಳಿಂದ ತೊಂದರೆ ಮಾಡಿದ್ರೆ ಕೋಪ ಬರುತ್ತೆ ತಾನೇ, ಅವಳನ್ನೇನು ಅನ್ಬೇಡ ಅಂತ ಪಾಪುವನ್ನು ಎತ್ಕೊಂಡು ಹೋಗಿ ನಾನೇ ತಿನ್ನಿಸ್ತೀನಿ, ನೀನು ಬಡಿಸ್ಕೊ ಅಂತ ತಟ್ಟೆ ತಗೊಂಡ ಅರ್ಜುನ್. ನನ್ನ ಕ್ಷಮಿಸು ಬಂಗಾರ ಅಂತ ಖುಷಿಯನ್ನು ಎತ್ಕೊಳ್ಳೋದಕ್ಕೆ ಹೋದರೆ ಅವಳು ಹೋಗಲಿಲ್ಲ. ಅರ್ಜುನನ ಕತ್ತನ್ನು ಅಪ್ಕೊಂಡ್ಲು. ಅನ್ವಿಕಾಳ ತುಟಿಗಳು ನೋವಿನಿಂದ ನಡಕ್ತಿದ್ವು. ಅವಳ ಹಣೆಗೆ ಮುತ್ತಿಟ್ಟು ನಾನು ನೋಡ್ಕೊಳ್ತೀನಿ ಅಂತ ಅರ್ಜುನ್ ಹೇಳಿದ ಮೇಲೆ ಅವಳು ಕೋಣೆಗೆ ಹೋದ್ಲು. ಪಾಪು ಊಟ ಮಾಡಿಸಿ ಭುಜದ ಮೇಲೆ ಸ್ವಲ್ಪ ಹೊತ್ತು ಮಲಗಿಸ್ಕೊಂಡಿದ್ದಕ್ಕೆ ಅವಳನ್ನು ಎದುರಿಸಿದ್ಲು.
ಹಾಸಿಗೆ ಮೇಲೆ ಮಲಗಿಸಿ ಅತ್ತ ಮುಖ ಮಾಡ ಮಲಗಿದ ಅನ್ವಿಕಾಳ ಹತ್ರ ಬಂದ ಅರ್ಜುನ್. ಮುಚ್ಚಿದ ಕಣ್ಣುಗಳ ಮರೆಯಲ್ಲಿ ಅಡಗಿದ್ದ ಕಣ್ಣೀರು ಸಣ್ಣಗೆ ಹರಿತಿದ್ರೆ ಬೆರಳಿನಿಂದ ಒರೆಸ್ದ. ಅವನ ಸ್ಪರ್ಶಕ್ಕೆ ಕಣ್ತೆರೆದ್ಲು. ಅವನನ್ನೇ ನೋಡ್ತಿದ್ರೆ ಅವಳಿಗೆ ಸಮಾಧಾನ ಮಾಡ್ಕೊಳ್ಳೋದಕ್ಕೆ ಆಗ್ತಾ ಇಲ್ಲ. ಅರ್ಜುನನ ಕತ್ತಿನ ಮೇಲೆ ಮುಖ ಹೂತಿ ಬಿಕ್ಕಿ ಬಿಕ್ಕಿ ಅತ್ಲು. ಅವಳನ್ನ ಎತ್ಕೊಂಡು ಹಾಲಕ್ಕೆ ತಂದು ಮಡಿಲಲ್ಲಿ ಕೂರಿಸ್ಕೊಂಡು ಕಣ್ಣೀರು ಒರೆಸಿ, ಅದಕ್ಕೆ ಹೋಗಬೇಡ ಅಂದಿದ್ದು ಅಂದ. ನಿಮಗೆ ತಿಳಿದಿತ್ತಲ್ವಾ? ಅವಳು ನನ್ನ ಯಾಕಷ್ಟೊಂದು ದ್ವೇಷಿಸ್ತಾಳೆ? ಖುಷಿಗಿಂತ ಹೆಚ್ಚಾಗಿ ಅವಳನ್ನೇ ಪ್ರೀತಿಸಿದ್ರು ಪ್ರೀತಿನ ಹಂಚಿದ್ನಲ್ಲ. ಸಮಾಧಾನ ಮಾಡ್ಕೋ ಬೇಬಿ, ಅವಳ ಮಾತುಗಳನ್ನ ಸೀರಿಯಸ್ ಆಗಿ ತಗೋಬೇಡ. ಅವಳು ಯಾವುದನ್ನು ಬೇಕಂತ ಹೇಳಿಲ್ಲ. ಅಂದರೆ ಇದೆಲ್ಲ ಕೂಡ ನಾಟಕವಾ? ಆದರೆ ಯಾಕ್ರಿ ಅಲ್ಲಿ ಯಾರೂ ಇರಲಿಲ್ವಲ್ಲ, ನನ್ನ ಜೊತೆ ಸಾಮಾನ್ಯವಾಗಿ ಮಾತಾಡಿದ್ರೆ ಏನಾಗ್ತಿತ್ತು? ಖುಷಿ ನಿನಗಿಂತ ಎಷ್ಟೋ ವಾಸಿ ಅಂತ ಸಣ್ಣಗೆ ನಕ್ಕ ಅರ್ಜುನ್. ನಾನೇನು ಹೇಳ್ತಿದ್ರೆ ನೀವೇನು ಮಾತಾಡ್ತಿದ್ದೀರಾ ಅಂತ ಸಿಟ್ಟಿನಿಂದ ನೋಡಿದ್ಲು. ಇಲ್ದಿದ್ರೆ ಏನರ್ಥ? ಈಗ ತಂತ್ರಜ್ಞಾನ ತುಂಬ ಮುಂದುವರೆದಿದೆ, ಹಳೆ ಕಾಲದಂತಿಲ್ಲ. ಮನುಷ್ಯರು ಏಳು ಸಮುದ್ರದಾಚೆ ಇದ್ದರೂ ಅವರು ಮಾಡಬೇಕಾದ ಕೆಲಸಗಳಾಗುವಂತೆ ಕಾಲ ಅಪ್ಡೇಟ್ ಆಗಿದೆ. ಹೀರಾಳ್ ಕೈಯಲ್ಲಿದ್ದ ಗಡಿಯಾರಕ್ಕೆ ಆಡಿಯೋ ಟ್ರಾಕರ್ ಇದೆ. ಅವಳು ಯಾರ ಜೊತೆ ಮಾತಾಡಿದ್ರು ಎಲ್ಲಿಗೆ ಹೋದರೂ ಆ್ಯಂಟೋನಿಗೆ ಮತ್ತು ಮೈಥಿಲಿಗೆ ತಿಳಿಯುತ್ತೆ. ಅವಳು ಬೇಕೆಂದೇ ನಿನ್ನ ಜೊತೆ ಹಾಗೆ ಮಾತಾಡಿದಾಳೆ. ಅನ್ವಿಕಾ ಮುಗ್ಧ ಮುಖದಿಂದ ನೋಡ್ತಾ, ನಿಮಗಿದೆಲ್ಲ ತಿಳಿದಿತ್ತಾ ಅಂದ್ಲು. ಅದಕ್ಕೆ ಬೇಡ ಅಂದಿದ್ದು, ಕೇಳದೆ ಹೋದೆ. ಕೋಪ ಬರಲಿಲ್ವ ನಿಮಗೆ ಹೇಳ್ದೆ ಹೋದೆ ಅಂತ? ತಿಳಿದ ಮೇಲೆ ಕೋಪ ಯಾಕೆ? ಇಷ್ಟೊತ್ತಿಗಾಗಲೇ ಹೋಗಿರ್ತೀಯ ಅಂತ ತಿಳಿದಿತ್ತು ಅಂತ ಅವಳ ಹಣೆ ಹಣೆ ತಾಕ್ಸಿ, ಹಸುವಾಗಿದೆ ನಡಿ ಹೋಗೋಣ ಅಂತ ಅವಳನ್ನ ಅಡುಗೆ ಮನೆಗೆ ಕರ್ಕೊಂಡು ಹೋಗಿ ಕೌಂಟರ್ ಟೇಬಲ್ ಮೇಲೆ ಕೂರಿಸಿ ತಟ್ಟೆಯಲ್ಲಿ ಊಟ ಹಾಕಿ ತಿನ್ನಿಸ್ತಾ, ನೀವು ತುಂಬ ಬದಲಾಗಿದ್ದೀರಿ ಅಂತ ಆಶ್ಚರ್ಯದಿಂದ ನೋಡ್ತಾ ಹೇಳಿದ್ಲು. ಕಾಲ ಯಾರನ್ನಾದರೂ ಬದಲಿಸುತ್ತೆ. ವೆರಿ ಗುಡ್ ಹೀರಾ, ಆ ಅನ್ವಿಕಾಳಿಗೆ ಸರಿಯಾದ ಉತ್ತರ ಕೊಟ್ಟ. ಇನ್ನೊಂದ್ಸಲ ನಿನ್ನ ಹತ್ರ ಬರಬೇಕಂದ್ರೆ ಅವಳು ಹೆದರ್ತಾಳೆ. ಅನ್ವಿಕಾ ಬಂದಿದ್ದಾಳೆ ಅಂತ ನಿನ್ಗೆ ಹೇಗೆ ತಿಳಿತು ಅತ್ತೆ ಅಂತ ಐಸ್ ಕ್ರೀಮ್ ತಿಂತ ಕುತೂಹಲದಿಂದ ಕೇಳಿದ್ಲು ಹೀರಾ. ಆ ಸಮಯದಲ್ಲಿ ನಿನಗಾಗಿ ನಾನು ಇಲ್ಲಿಗೆ ಬಂದಿದ್ದೆ. ಅನ್ವಿಕಾ ಒಳಗೆ ಬರೋದನ್ನು ನೋಡಿದೆ. ಯಾಕೆ ಬಂದಿದ್ದಾಳೋ ಅಂತ ಅನುಮಾನ ಬಂದವಳನ್ನ ಹಿಂಬಾಲಿಸಿದ್ರೆ ನಿಮ್ಮ ಮಾತುಗಳು ಕೇಳಿಸಿದ್ವು ಅಂತ ತಡಬಾಡಾಯಿಸಿದವನ್ನ ಮುಚ್ಚಿಟ್ಟು ಕೂಡಲೇ ಕತೆ ಕಟ್ಟಿ ಹೇಳಿದ್ಲು ಮೈಥಿಲಿ. ಹಾಂ, ಇಲ್ಲಿದ್ರೆ ಇಷ್ಟು ದಿನಗಳ ಕಾಲ ನಾನು ನೆನಪಾಗಲಿಲ್ಲ, ಹಿಂದೆ ನೆನಪಾಗಿ ಪ್ರೀತಿ ಉಕ್ಕು ಬಂದು ಮಾತಾಡ್ಸಿದ್ರೆ ನಾನು ಮಾತಾಡಬೇಕಾ? ಅದಕ್ಕೆ ಬರಲ್ಲ ಅಂತ ಹೇಳಿದೆ. ಇನ್ನೊಂದು ಸಲ ನನ್ನ ಪೀಡಿಸಬೇಡ ಅಂತ ಗಟ್ಟಿಯಾಗಿ ಎಚ್ಚರಿಕೆ ಕೊಟ್ಟಿದ್ದೀನಿ. ಅತ್ತೆ, ನಾನು ಮಾಡಿ ಸರಿ ಅಲ್ವಾ? ಮುಗ್ಧವಾಗಿ ಕೇಳಿದ ಹೀರಾಳ್ ಮಾತಿಗೆ, ಸರಿಯಾಗಿದೆ ಹೀರಾ, ನೀನು ಮಾಡಿದ ಸರಿ. ಈ ಸಲ ನಿಮ್ಮ ಮಾವ ಬಂದು ಕೇಳಿದ್ರು ಹೋಗಬೇಡ, ಇಲ್ಲ ಅಪ್ಪಿ ತಪ್ಪಿ ಹೋಗಲ್ಲ. ನಾನು ಇಲ್ಲದೆ ಅವ್ರು ಎಷ್ಟೋ ಸಂತೋಷವಾಗಿದ್ದಾರಲ್ಲ, ಇನ್ನು ನಾನು ಯಾಕೆ ಹೋಗಲಿ? ನೀವು ಕೂಡ ನಮ್ಮ ಮನೆಗೆ ಬಂದುಬಿಡ್ಬಹುದು ತಾನೇ ಅತ್ತೆ? ತಾತಯ್ಯನ ಜೊತೆ ನಾನು ಮಾತಾಡೋ ಒಪ್ಪಿಸ್ತೀನಿ. ಬೇಡ ಬಿಡು ಹೀರಾ, ನಾನು ಭಾರತದಲ್ಲಿರೋದು ನಿಮ್ಮ ಮಾವನಿಗೆ ಇಷ್ಟ ಇಲ್ಲ, ಅದಕ್ಕೆ ರಷ್ಯಾಗೆ ಹೋಗ್ಬಿಡೋಣ ಅಂದ್ಕೊಂಡಿದ್ದೀನಿ. ರಷ್ಯಾ ಅಲ್ಲಿಗೆ ಯಾಕೆ? ನನಗಲ್ಲಿ ಕೆಲಸದ ಆಫರ್ ಬಂದಿದೆ ಮಗು, ಇನ್ನು ಅಲ್ಲೇ ಇರ್ಬೋದು ಅಂದ್ಕೊಂಡಿದ್ದೀನಿ. ಆದರೆ ಒಬ್ಬಂಟಿಯಾಗಿ ತಪ್ಪಲ್ಲ. ಇಲ್ಲಿ ಅಣ್ಣ ಮತ್ತು ಅಮ್ಮ ತುಂಬ ಕಷ್ಟಪಡ್ತಿದ್ದಾರೆ. ನಾನು ಹೋಗಿ ಕೆಲಸ ಮಾಡಿ ಆ ಹಣ ಕಳಿಸ್ತಿದ್ರೆ ಅವರು ಬದುಕೋದಕ್ಕೆ ಸಾಧ್ಯ ಇಲ್ಲ. ಇತ್ತ ಮಾವನಾಗಲಿ ತಾತಯ್ಯನಾಗಲಿ ಅವ್ರಿಗೆ ಸಹಾಯ ಮಾಡಲ್ಲ. ಹೆತ್ತವ್ರಿಗೆ ನಾನು ಸಹಾಯ ಮಾಡದಿದ್ರೆ ಇನ್ಯಾರು ಮಾಡ್ತಾರೆ? ಅದಕ್ಕೆ ಹೊರಟು ಹೋಗ್ತೀನಿ. ಈ ಸ್ವಲ್ಪ ಸಮಯದಲ್ಲಿ ನಿನ್ನ ಜೊತೆ ಸಂತೋಷವಾಗಿ ಕಳಿಬೇಕು ಅಂತ ಹೀಗೆ ಭೇಟಿ ಮಾಡ್ತಿದ್ದೀನಿ. ಅಂದರೆ ನೀವು ಕೂಡ ಹೊರಟು ಹೋಗ್ತೀರಾ ಅತ್ತೆ ಅಂತ ಬೇಸರದಿಂದ ಕೇಳಿದಾಗ, ತಪ್ಪಲ್ವಲ್ಲ ಮಗು ಅಂದ್ಲು ಮೈಥಿಲಿ. ನಿನಗೆ ಕೂಡ ನಾನು ಬೇಕಿಲ್ವಾ? ಹೀರಾಳ್ ಕೈ ಹಿಡಿದು, ಆಗಲ್ಲ ಮಗು, ನನ್ನ ಪರಿಸ್ಥಿತಿಯನ್ನು ನೀನು ಅರ್ಥ ಮಾಡ್ಕೋ. ಏನು ಅರ್ಥ ಮಾಡ್ಕೊಳ್ಬೇಕು? ನನ್ನ ಎಲ್ಲರೂ ಕೈ ಬಿಡ್ತಿದ್ದಾರೆ, ನಾನು ಏನು ಅರ್ಥ ಮಾಡ್ಕೊಳ್ಬೇಕು? ತಾತಯ್ಯನ ಒಪ್ಪಿಸ್ತೀನಿ, ನೀನು ನನ್ನ ಜೊತೆ ಮನೆಗೆ ಬರಬೇಕು. ಇಲ್ಲಿ ಅವರಿಗೆ ಎಷ್ಟು ಬಿಸ್ನೆಸ್ಗಳಿವೆ, ಒಂದೇ ಒಂದು ಕೆಲಸ ನೀನು ಕೊಡೋದಕ್ಕೆ ಸಾಧ್ಯ ಇಲ್ವಾ? ಇಂದು ತಾತಯ್ಯನ ಜೊತೆ ನಾನು ಮಾತಾಡ್ತೀನಿ ಅಂತ ಗಟ್ಟಿಯಾಗಿ ಹೇಳಿದ್ಲು ಹೀರಾ.
ಮೈಥಿಲಿಗೆ ಬೇಕಾಗಿದ್ದು ಅದೇ ತಾನೇ. ಹೀರಾ ಚಂದ್ರಮೌಳಿಯವ್ರ ಜೊತೆ ಜಗಳ ಕಿಳಿಬೇಕು, ಅವ್ರು ಹೇಗೆ ಒಪ್ಪಲ್ಲ. ಆ ಸಮಯದಲ್ಲಿ ಹೀರಾಳನ್ನು ಪ್ರಚೋದಿಸಿ ತನ್ನ ಜೊತೆ ರಷ್ಯಾ ಕರ್ಕೊಂಡು ಹೋಗಬೇಕು. ಇದೆಲ್ಲ ನಡೆಯುತ್ತದೆ ಅಂತ ಮೈಥಿಲಿಗೆ ಕಿಂಚಿತ್ತು ಅನುಮಾನ ಇರಲಿಲ್ಲ. ಕಾರಣ, ಅವಳು ಅನ್ವಿಕಾ ಜೊತೆ ಮಾತನಾಡಿದ್ದನ್ನು ಅವಳು ಕೇಳಿದ್ಲು. ಹೀರಾಳಲ್ಲಿರೋ ನೋವಿನ ಕಾವು ಆರೋ ಮೊದಲೇ ತನ್ನ ಯೋಜನೆ ಜಾರಿಗೆ ತರಬೇಕು. ಅನ್ವಿಕಾ ಮತ್ತು ಖುಷಿ ಜೊತೆ ಬಹಳ ದಿನಗಳ ನಂತರ ಅನಾಥಾಶ್ರಮಕ್ಕೆ ಬಂದ ಅರ್ಜುನ್ ತನಗೆ ತಿಳಿದಿರೋ ಮಕ್ಕಳು ತುಂಬ ಮಂದಿ ಇನ್ನೂ ಅಲ್ಲೇ ಇರೋದ್ರಿಂದ ಅವರೆಲ್ಲರನ್ನ ಖುಷಿಗೆ ಪರಿಚಯಿಸ್ತಿದ್ದಾಳೆ ಅನ್ವಿಕಾ. ಫೋನ್ ಬರ್ತಿದ್ರೆ ಪಕ್ಕಕ್ಕೆ ಬಂದ ಅರ್ಜುನ್ ಫೋನ್ ಎತ್ತ. ಸರ್, ಮೈಥಿಲಿ ರಷ್ಯಾ ಹೋಗೋದಕ್ಕೆ ಪ್ಲಾನ್ ಮಾಡ್ತಿದ್ದಾಳೆ. ಅವಳು ಹೀರಾಳನ್ನು ಪ್ರಚೋದಿಸಿ ನಿಮ್ಮ ತಂದೆಯವ್ರ ಜೊತೆ ಜಗಳ ಆಡೋದಕ್ಕೆ ಕಳಿಸಿದಾಳೆ. ಒಂದು ವೇಳೆ ಹೀರಾ ಮನೆಯಿಂದ ಹೊರಗೆ ಬಂದರೆ ಏನು ಮಾಡಲಿ ಅಂತ ಕೇಳ್ದ ವಿನಯ್. ನಿನಗೆ ವೀಸಾ ಮತ್ತು ಪಾಸ್ಪೋರ್ಟ್ ಹಾಕೋದಕ್ಕೆ ಹೇಳಿದ್ದೀನಲ್ಲ, ಮಾಡಿದ್ಯಾ? ಹೌದು ಸರ್, 2 ದಿನ ಮೊದಲೇ ಬಂದಿದೆ. ಮೈಥಿಲಿ ಹೀರಾಳನ ಖಂಡಿತವಾಗಿ ಕರ್ಕೊಂಡು ಹೋಗ್ತಾಳೆ, ಅವಳನ್ನ ಹಿಂಬಾಲಿಸು, ಯಾವುದೇ ಅನುಮಾನ ಬರಬಾರ್ದು. ಒಂದು ವೇಳೆ ಅವ್ರು ಹೋಗಲು ನಿರ್ಧರಿಸಿದ್ರೆ ಹಣ ಸೆಟಲ್ ಮಾಡಿ ಅಲ್ಲಿಂದ ಬಂದ್ಬಿಡು. ಸರಿ ಸರ್. ಹಾಗೆ ಯಾರ ಜೊತೆ ಅರ್ಜುನ್ ಅಷ್ಟೊಂದು ಗಂಭೀರವಾಗಿ ಮಾತಾಡ್ತಿದ್ದೀರಿ ಅಂತ ಅನ್ವಿಕಾ ಬಂದ್ಲು. ಏನೂ ಇಲ್ಲ ಅಂತ ಹೇಳಿ ಮಕ್ಕಳ ಜೊತೆ ಸಂಜೆವರೆಗೆ ಅಲ್ಲೇ ಕಳೆದ. ತಾನು ಮಾಡಬೇಕಾದ ಕೆಲಸಗಳನ್ನೆಲ್ಲ ಫೋನ್ ಮೂಲಕವೇ ಸರಿಪಡಿಸಿದ ಅರ್ಜುನ್ ರಾತ್ರಿ ಆಗ್ತಿದ್ದಂತೆ ಮನೆಗೆ ಕರ್ಕೊಂಡು ಬಂದ. ತಾತಯ್ಯನವ್ರನ್ನ ಮಾರನೇ ದಿನ ಮನೆಗೆ ಕಳಿಸಿದ್ರು. ಅನ್ವಿಕಾ ತನ್ನ ಕೆಲಸಗಳಲ್ಲಿ ಬ್ಯುಸಿ ಆದ್ಲು. ತಾತಯ್ಯ, ನಿಮ್ಮ ಜೊತೆ ಸ್ವಲ್ಪ ಮಾತಾಡಬೇಕು. ಹೇಳಮ್ಮ. ಮೈಥಿಲಿ ಅತ್ತೆನ ನಮ್ಮ ಮನೆ ಕರ್ಕೊಂಡು ಬನ್ನಿ, ಅವಳನ್ನು ಮಾತ್ರವಲ್ಲ ಅವಳ ಅಮ್ಮ ಮತ್ತು ಅಣ್ಣನನ್ನು ಕೂಡ. ಹೀಗೆ ಕೇಳೋದಕ್ಕೆ ಯಾರು ಹೇಳಿದ್ರು ಹೀರಾ ಅಂತ ಗಂಭೀರವಾದರು ಚಂದ್ರಮೌಳಿ. ಯಾರಾದರೂ ಹೇಳಿದರೆ ಮಾತ್ರ ಅವಳಿಗೆ ತಿಳಿಯೋದಾ? ನೀವು ಮಿತಿ ಮೀರ್ತಿದ್ದೀರಿ. ಅಂದಹಾಗೆ ಸ್ವಂತ ತಂಗಿ, ಸೋದರಳಿಯ ಮತ್ತು ಸೋದರ ಸೊಸೆಯನ್ನ ಮನೆ ಕರ್ಕೊಬರೋದಕ್ಕೆ ಯಾಕೆ ಇಷ್ಟು ಯೋಚಿಸ್ತೀರಿ? ಆ ವಿಷಯವನ್ನು ಸಣ್ಣ ಮಗು ಹೇಳಬೇಕಾ ನಿಮಗೆ? ಹೊರಗಿನವ್ರು ಎಷ್ಟು ತೊಂದರೆ ಪಡ್ತಿದ್ದಾರೆ ಅಂತ ನಿಮಗೆ ತಿಳಿಯಲ್ವಾ? ವಾಸವಿ, ನೀನು ಬಾಯಿ ಮುಚ್ಚು. ಅವರು ಅನುಭವಿಸಿದ ಕಷ್ಟಗಳು ನಿಮಗೆ ಕಂಡುವು, ಆದರೆ ಅವರಿಂದ ನಾವು ಕಳ್ಕೊಂಡ ಪ್ರೀತಿ ಮತ್ತು ಸಂತೋಷವನ್ನು ನೀನು ಗಮನಿಸ್ಲಿಲ್ವಾ? ಅದಕ್ಕೆ ನನ್ನನ್ನು ಯಾಕಂತೀರಿ? ನಾನೇನು ಮಾಡಿದೆ? ಆ ಅನಾಥೇನ ಪ್ರೀತಿಸಿ ಮದುವೆ ಆಗುವಂತ ನಾನೇನಾದರೂ ಹೇಳಿದ್ದ? ಇದು ವಿಚಿತ್ರ ಆಗಿದೆ ಅಂತ ಕೆನ್ನೆ ಹಿಸ್ಕೊಂಡು ಪಟಪಟ ಮಾತಾಡಿದ್ಲು ವಾಸವಿ. ನೀನು ಮಾತನಾಡಿದ್ರೆ ನನಗೆ ಉರಿ ಏರುತ್ತೆ, ಸಣ್ಣ ಮಗು ಇದ್ದಾಳೆ ಅಂತ ಸುಮ್ಮನಾಗ್ತಿದ್ದೀನಿ ಅಂತ ತನ್ನ ಆವೇಶವನ್ನು ಹತ್ತಿಕ್ಕಿ, ಹೀರಾ, ನೀನು ಸಣ್ಣ ಮಗು, ಯಾರು ಎಂಥ ಮನುಷ್ಯರು, ಅವ್ರ ಮನಸ್ಸಿನಲ್ಲಿ ಏನಿದೆ ಅಂತ ತಿಳಿಯಲಾಗದ ವಯಸ್ಸು ನಿಂದು. ಎಲ್ಲರೂ ಒಳ್ಳೆಯವರಂತೆ ಕಾಣ್ತಾರೆ ಮಗು, ಆದರೆ ಆ ಒಳ್ಳೆತನದ ಹಿಂದೆ ಬೇರೆಯದೇ ಮುಖವಾಡ ಇರುತ್ತೆ. ಅದರಲ್ಲಿ ನಿಮ್ಮ ಮೈಥಿಲಿಯತ್ತೆ ಕೂಡ ಒಬ್ಬಳು. ಸೀತೆ ಹೆಸರು ಇಟ್ಕೊಂಡು ಶೂರ್ಪಣಕೆ ಅವಳು. ಅವಳನ್ನು ಅಪ್ಪಿ ತಪ್ಪಿ ಹತ್ತಿರ ಬರೋದಕ್ಕೆ ಬಿಡಬಾರ್ದು. ಈ ವಿಷಯ ಮೊದಲೇ ನಂಗೆ ತಿಳಿದಿದ್ರೆ ನನ್ನ ಶ್ರೀ ನಂಗೆ ದೂರ ಆಗ್ತಿರ್ಲಿಲ್ಲ, ನಿನ್ನ ತಾಯಿ ಇಲ್ಲದ ಮಗು ಆಗ್ತಿರ್ಲಿಲ್ಲ. ಇಷ್ಟೊಂದು ಹಣ, ಅಧಿಕಾರ, ಗೌರವ ಇದ್ದು ಮಗಳಿಗೆ ಅದ್ಧೂರಿಯಾಗಿ ಮದುವೆ ಮಾಡಿ ಕಳಿಸ್ಬೇಕಾದ ನಾನು ಅವಳ ಕೊನೆಯ ದರ್ಶನಕ್ಕೂ ಹಣೆ ಬರಹ ಇಲ್ಲದವನಾದೆ. ನನ್ನ ಮಾತನ್ನು ಕೇಳು, ನೀನು ಇಲ್ಲಿರೋದು ಸರಿಯಲ್ಲ. ಈಗ ಅರ್ಜುನ್ ಹತ್ರ ಬಿಟ್ಟು ಬರ್ತೀನಿ ನಡಿ ಅಂದರು. ತಾತಯ್ಯ, ನಾನಿದ್ರೆ ಇಲ್ಲೇ ಇರ್ತೀನಿ, ಇಲ್ದಿದ್ರೆ ಹೊರಗೆ ಹೋಗಿ ಯಾವುದಾದ್ರೂ ಆಶ್ರಮದಲ್ಲಿ ಇರ್ತೀನಿ, ಆದರೆ ಅವನ ಹತ್ರ ಮಾತ್ರ ಹೋಗಲ್ಲ. ನಾನು ಇಲ್ಲಿರೋದು ನಿಮ್ಗೆ ಇಷ್ಟ ಇಲ್ವಾ? ನೀನು ಇರೋದು ಇಷ್ಟವೇ ಹೀರಾ, ಆದರೆ ಮೈಥಿಲಿ ಬರೋದು ನನಗಿಷ್ಟ ಇಲ್ಲ. ಅವಳ ವಿಷಯ ಕೂಡ ನನ್ನ ಮುಂದೆ ಬರಬಾರ್ದು. ಇನ್ನೊಂದ್ಸಲ ಅವಳ ಬಗ್ಗೆ ಕೇಳಿದ್ರೆ ನಿನಗೆ ಹೇಳದೆ ಅರ್ಜುನ್ ಹತ್ರ ಬಿಟ್ಟು ಬರ್ತೀನಿ ಅಂತ ಗಂಭೀರವಾಗಿ ಹೇಳಿ ಹೋದರು ಚಂದ್ರಮೌಳಿ. ಅವ್ರು ಹಾಗೆ ಹೇಳ್ತಾರೆ, ಹೀರಾ, ನೀನು ಮೈಥಿಲಿನ ಬಿಡಬೇಡ, ನಮ್ಗೆ ಅವಳು ಬಿಟ್ಟರೆ ಇನ್ಯಾರಿದ್ದಾರೆ? ಇಂದು ನಿನ್ನ ಒಂದು ಜಾಗಕ್ಕೆ ಕರ್ಕೊಂಡು ಹೋಗ್ತೀನಿ ಅಂದ್ಲು ವಾಸವಿ. ಎಲ್ಲಿಗಜ್ಜಿ? ನಿಮ್ಮ ತಾತಯ್ಯ ಕಚೇರಿಗೆ ಹೋಗಲಿ ಅಂತ ಹೇಳ್ತೀನಿ ಅಂತ ಚಂದ್ರಮೌಳಿ ಅವ್ರು ಹೋಗೋವರೆಗೆ ಕಾಯ್ದು ಹೀರಾಳನ್ನು ಆಟೋ ಹತ್ಸಿ ಕರ್ಕೊಂಡು ಹೋದ್ಲು ವಾಸವಿ. ಹೀರಾ ಮತ್ತು ಚಂದ್ರಮೌಳಿಯವರ ಮಾತುಗಳನ್ನ ಕೇಳಿ ಕೋಪದಿಂದ ಕುದ್ದಿದ್ದ ಮೈಥಿಲಿಗೆ ವಿನಯ್ ಕರಿತಿದ್ರೆ ಸಿಟ್ಟಿನಿಂದ ನೋಡಿ, ಏನು ನಿನ್ ಗೋಳು ಅಂದ್ಲು. ನಮ್ಮ ಅಕ್ಕ ಮನೆಗೆ ಬಾ ಅಂತ ಗೋಳಾಡ್ತಿದ್ದಾಳೆ ಮೈಥಿಲಿ, ಹೋಗಬೇಕು ಅಂದ್ಕೊಂಡಿದ್ದೀನಿ. ಹೋಗು, ಅದಕ್ಕೆ ನನ್ನನ್ನು ಕೇಳೋದು ಯಾಕೆ? ಅಲ್ಲಿ ನಮ್ಮ ಬಾವ ಒಂದು ಕೆಲಸ ನೋಡಿದ್ದಾರೆ ಮತ್ತು ಇಲ್ಲಿಗೆ ಬರಲ್ಲ, ನಾನು ಹಣ ಸೆಟಲ್ ಮಾಡಿದ್ರೆ ಹೋಗ್ತೀನಿ ಅಂದ ವಿನಯ್. ಅವನಿಗೆ ಬರಬೇಕಾದನ್ನು ಕೊಟ್ಟು ನನ್ನ ಬಗ್ಗೆ ಯಾರಾದರೂ ಕೇಳಿದ್ರೆ ಹೇಳಬೇಡ ಅಂದ್ಲು. ಸರಿ, ಆದರೂ ಯಾರು ಕೇಳ್ತಾರೆ, ಅದೆಲ್ಲ ನಿನಗೆ ಬೇಡ ಹೋಗು ಅಂತ ಅವನ ಮುಖದ ಮೇಲೆ ಬಾಗಿಲು ಹಾಕಿ ಆ್ಯಂಡ್ರೋ ಕರೆ ಮಾಡಿ ಹೀರಾಳನ್ನ ನನ್ನ ಜೊತೆ ಕರ್ಕೊಂಡು ಬಂದುಬಿಡ್ತೀನಿ, ನಿನಗೇನು ತೊಂದರೆ ಇಲ್ಲ ತಾನೇ ಆ್ಯಂಡ್ರು ಅಂದ್ಲು. ಲಕ್ಷ್ಮೀದೇವಿನ ಕರೆ ತರ್ತೀನಿ ಅಂದರೆ ಬೇಡ ಅಂತೀನ, ನಿಮ್ಗೆ ಕಾಯ್ತಿದ್ದೀನಿ, ಬೇಗ ಬಂದರೆ ನನಗೆ ಒಳ್ಳೇದು, ನೀನು ಹೇಳಿದ್ರೆ ಟಿಕೆಟ್ ಬುಕ್ ಮಾಡಿಸ್ತೀನಿ, ಇನ್ನೊಂದು ಸಲ ಹೀರಾಳನ್ನ ಭೇಟಿಯಾದ ಮೇಲೆ ದಿನಾಂಕ ಹೇಳ್ತೀನಿ ಅಂತ ಫೋನ್ ಇಟ್ಟು ಹೀರಾಳನ್ನು ವಾಸವಿಯಲ್ಲಿ ಕರ್ಕೊಂಡು ಹೋಗಿದ್ದಾಳೆ ಅಂತ ನೋಡೋದಕ್ಕೆ ಶುರು ಮಾಡಿದ್ಲು ಮೈಥಿಲಿ. ಮುಂಜಾನೆ ಇದ್ದ ಅನ್ವಿಕಾ ಮನೆ ಕೆಲಸಗಳನ್ನೆಲ್ಲ ಮುಗಿಸಿ ಸ್ನಾನ ಮಾಡಿ ಪೂಜೆ ಮುಗಿಸಿ ಖುಷಿ ನೆಪ್ಸಿ ಸ್ನಾನ ಮಾಡಿಸಿದ್ಲು. ಮಮ್ಮಿ ಏನು ಹೇಳಿದ್ರು ಬುದ್ಧಿವಂತಿಯಾಗಿ ಮಾತು ಕೇಳ್ತಿದ್ದಾಳೆ ಪಾಪು. ತಾತಯ್ಯನ ಜೊತೆ ನಡಿಗೆಗೆ ಹೋದ ಅರ್ಜುನ್ 7:30ಗೆ ಮನೆಗೆ ಬಂದ. ಹಳದಿ ಕುಂಕುಮ ಬಣ್ಣದ ಪಟ್ಟು ಲಂಗಾದಲ್ಲಿ ಹೂವಿನ ಜಡೆಯಲ್ಲಿ ಕೈಯಲ್ಲಿ ಬಳೆಗಳು, ಕೊರಳಲ್ಲಿ ಪುಟ್ಟ ಹಾರ, ಸೊಂಟಕ್ಕೆ ಪಟ್ಟಿ ಮತ್ತು ಪಾದಕ್ಕೆ ಗೆಜ್ಜೆ ಹಾಕಿ ಎರಡು ಕೈ ಮುಗಿದು ದೇವರಿಗೆ ಪ್ರಾರ್ಥನೆ ಮಾಡ್ತಿರೋ ತನ್ನ ಪುಟ್ಟ ಮಗಳನ್ನ ನೋಡ್ತಿದ್ದ ಅವನ ಕಣ್ಣುಗಳಲ್ಲಿ ನೀರು ತುಂಬಿತು. ಪಾಪು ಕೈಯಲ್ಲಿ ದೇವ್ರಿಗೆ ಆರತಿ ಮಾಡಿಸಿ ಕುಂಕುಮ ಇಟ್ಟು ಅನ್ವಿಕಾ ಖುಷಿಗೆ ಮುತ್ತು ಕೊಟ್ಟು ಹುಟ್ಟುಹಬ್ಬದ ಶುಭಾಶಯಗಳು ಬಂಗಾರ ಅಂದ್ಲು. Thank you mummy ಅಂತ ಮುತ್ತು ಕೊಟ್ಟು ಡ್ಯಾಡಿ ಅಂತ ಅರ್ಜುನನ್ನ ನೋಡಿದ ತಕ್ಷಣ ಓಡ್ ಹೋಗಿ ಅವನ ಕಾಲುಗಳನ್ನ ಅಪ್ಕೊಂಡ್ಲು. ಪಾಪುವನ್ನು ಎತ್ಕೊಂಡು ಇಂದು ನೀನು ಹುಟ್ಟೋಬ್ಬವಾ ಅಂತ ಆಶ್ಚರ್ಯದಿಂದ ನೋಡ್ದ. ಅವನ ಆ ವಿಷಯ ನೆನ್ಪಿಟ್ಕೊಳ್ಳಿಲ್ಲ ಅಂತ ಪಾಪು ಕೋಪ ಬರಲಿಲ್ಲ, ಆದರೆ ಅರ್ಜುನನಿಗೆ ಸಂಕಟ ಆಯಿತು. ಹೌದು ಡ್ಯಾಡಿ ಅಂತ ಹೊಳೆಯೋ ಕಣ್ಣುಗಳಿಂದ ಹೇಳಿ ನನ್ನ ಡ್ರೆಸ್ ಹೇಗಿದೆ ಅಂತ ಕೇಳಿದ್ಲು. ತ್ರಿಪುರ ಸುಂದರಿ ಅಂತ ಇದೆಯಮ್ಮ, ನನ್ನ ದೃಷ್ಟಿಗೆ ತಗಲು ಅಂತಿದೆ ಅಂತ ಪಾಪುನ ಕೆನ್ನೆಗೆ ಮುತ್ತಿಟ್ಟು ಹುಟ್ಟುಹಬ್ಬದ ಶುಭಾಶಯಗಳು ಪುಟ್ಟತಾಯಿ ಅಂದ. Thank you daddy, ನೀನು ಫ್ರೆಶ್ ಆಗಿ ಬಂದರೆ ದೇವಸ್ಥಾನಕ್ಕೆ ಹೋಗೋಣ ಅಂದಿದ್ದಕ್ಕೆ 2 ನಿಮಿಷದಲ್ಲಿ ಬರ್ತೀನಿ ಅಂತ ಅನ್ವಿಕಾಳಿಗೆ ಪಾಪುವನ್ನು ಕೊಟ್ಟು ಅವನು ಸ್ನಾನಕ್ಕೆ ಹೋದ. ಅನ್ವಿಕಾ ಪಾಯಸದ ಬಟ್ಲು ತೊಗೊಂಡು ಕೆಳಗೆ ಹೋದ್ಲು. ಪಟ್ಟು ಲಂಗಾದಲ್ಲಿ ಗೊಂಬೆ ಅಂತಿದ್ದ ಖುಷಿಯನ್ನು ನೋಡಿ ಅಜ್ಜಿ ಸಂಭ್ರಮಿಸಿದ್ರು. ಅವರಿಗೆ ಅಕ್ಷತೆ ಕೊಟ್ಟು ಖುಷಿ ಅಜ್ಜಿ ತಾತಯ್ಯನ ಕಾಲು ಮುಟ್ಟಿ ನಮಸ್ಕಾರ ಮಾಡು ಅಂದ್ಲು ಅನ್ವಿಕಾ. ಅದರಂತೆ ತಾತಯ್ಯ ಮತ್ತು ಅಜ್ಜಿ ಕಾಲಿಗೆ ನಮಸ್ಕರಿಸಿದ್ಲು ಖುಷಿ. ಪುಟ್ಟಾಯಿ ನಮ್ಮ ಆಯುಷ್ಯವನ್ನು ಪಡ್ಕೊಂಡು 100 ವರ್ಷ ಸಂತೋಷವಾಗಿ ಆರೋಗ್ಯವಾಗಿರಮ್ಮ ಅಂತ ಅರಸಿ ಅಜ್ಜಿ ಕಣ್ಣೀರು ಹಾಕಿದ್ರು. ಅಜ್ಜಿ ಯಾಕೆ ಕಣ್ಣೀರು ಅಂತ ಅನ್ವಿಕಾ ಪ್ರೀತಿಯಿಂದ ಅವಳ ಕಣ್ವರಿಸಿದ್ಲು. ಇರೋದು ನಾವಿಬ್ರೇ ಅಂತ ನಿನಗೆ ಗೊತ್ತು ತಾನೇ ಅನ್ವಿಕಾ, ನಮ್ಗೆ ಯಾರಿದ್ದಾರೆ ಹೇಳು, ಇಂಥ ಪ್ರೀತಿಗಾಗಿ ಎಷ್ಟು ಹಂಬಲಿಸಿದ್ದೀವಿ. ಈ ಪುಟ್ಟ ಮಗು ಕಾಲು ಮುಟ್ತಿದ್ರೆ ಮೈ ರೋಮಾಂಚನ ಆಗ್ತಿದೆ ಅನ್ವಿಕಾ, ನೀನು ಬೇಡ ಅನ್ನೋದಿದ್ರೆ ಒಂದು ಮಾತು ಕೇಳ್ತೀನಿ. ಏನಜ್ಜಿ ಅಂದ್ಲು ಅನ್ವಿಕಾ ನಗ್ತಾ. ನೀನು ಮಾತ್ರ ಅಲ್ಲ, ಅರ್ಜುನ್ ಕೂಡ ಬೇಡ ಅನ್ಬಾರ್ದು, ಅವ್ರ ಬಗ್ಗೆ ನಂಗೆ ತಿಳಿಯೋದು, ನಾನಂತೂ ನೀವೇನು ಹೇಳಿದ್ರು ಬೇಡ ಅನ್ನಲ್ಲ. ಹಾಗಿದ್ರೆ ಅರ್ಜುನ್ ಬಂದ ಮೇಲೆ ಕೇಳ್ತೀನಿ ಇರು ಅಂದ್ಲು. ಏನಂತ ಹೇಳಜ್ಜಿ, ಹೀಗೆ ಅರ್ಧಕ್ಕೆ ನಿಲ್ಸಿದ್ರೆ ಹೇಗೆ? ಇಷ್ಟರಲ್ಲಿ ಸಿದ್ಧವಾಗಿ ಕೆಳಗೆ ಬಂದ ಅರ್ಜುನ್ ಅವ್ರ ಚರ್ಚೆ ಕೇಳಿ ಏನದು ಅಂದ. ಅಜ್ಜಿ ಏನೋ ಕೇಳ್ತಿದ್ದಾಳೆ ಅರ್ಜುನ್, ನಾವು ಬೇಡ ಅನ್ಬಾರ್ದು ಅಂತಿದ್ದಾರೆ, ಏನಂತ ನಂಗೆ ತಿಳಿತಿಲ್ಲ ಅಂದ್ಲು ಅನ್ವಿಕಾ. ಅರ್ಜುನ್ಗೆ ಕೂಡ ಅರ್ಥ ಆಗದೆ ಏನಜ್ಜಿ ಅಂತ ಕೇಳ್ದ. ನಾನು ಏನು ಕೇಳಿದ್ರು ನೀವು ಇಬ್ಬರು ಬೇಡ ಅನ್ಬಾರ್ದು ಅಂತ ಮಾತು ಕೊಡಬೇಕು. ಸರಿ ಕೊಡ್ತೀವಿ ಹೇಳಿ ಅಂದ ಅರ್ಜುನ್. ನನ್ನ ಹತ್ರ ಚಿನ್ನದ ಒಡವೆಗಳಿವೆ, ನನ್ನ ಮದುವೆ ಸಮಯದಲ್ಲಿ ನಮ್ಮ ತಾಯಿ ಮಾಡಿಸ್ಕೊಟ್ಟಿದ್ದು, ಆಮೇಲೆ ಇವರು ಪ್ರೀತಿಯಿಂದ ಮಾಡಿಸ್ಕೊಟ್ಟಿದ್ದು, ನನ್ನ ನಂತರ ಅದನ್ನು ಯಾರಿಗೆ ಕೊಡಬೇಕು ಅಂತ ನನಗೆ ಇಲ್ಲಿವರೆಗೆ ತಿಳಿತಿರಲಿಲ್ಲ. ನಿಮ್ಮ ದಂಪತಿನ ನೋಡಿದ್ರೆ ನನ್ನ ಹೊಟ್ಟೆಲಿ ಹುಟ್ಟಿದವರೇ ಅನ್ಸುತ್ತೆ. ಪಾಪುವಿಗೆ ಆ ಒಡವೆಗಳನ್ನೆಲ್ಲ ಕೊಟ್ಟು ಬಿಡ್ತೀನಿ. ನಿಮ್ಮ ತಾತಯ್ಯನಿಗೆ ಹುಷಾರಿಲ್ದಿದ್ದಾಗಲೂ ಅವುಗಳನ್ನ ತೆಗಿಲಿಲ್ಲ ಅಂದರೆ ಅರ್ಥ ಮಾಡ್ಕೊಳ್ಳಿ ಅವುಗಳೆಂದರೆ ನನಗೆ ಎಷ್ಟು ಪ್ರೀತಿ ಅಂತ. ನಮ್ಮ ನೆನಪಿಗಾಗಿ ನಾವು ಇಲ್ದಿದ್ರು ಅವು ಪಾಪುನ ಹತ್ತಿರ ಇದ್ದರೆ ನಾವು ಅವಳ ಜೊತೆಗಿದ್ದಂತೆ. ನೀವು ಬೇಡ ಅಂದೆ ಆ ಒಡವೆಗಳನ್ನ ಪಾಪು ಕೊಡೋದಕ್ಕೆ ಒಪ್ಕೋಬೇಕು ಅಂತ ಅವರ ಮುಖ ನೋಡಿದ್ರು. ಅಜ್ಜಿ ಮನಸ್ಸು ಎಷ್ಟು ಶುದ್ಧ ಅಂತ ಅವಳ ಮಾತುಗಳಲ್ಲೇ ತಿಳಿತಿದೆ. ಅರ್ಜುನ್ ಏನಂತಾನೋ ಅಂತ ಅನ್ವಿಕಾ ಅವನನ್ನು ನೋಡಿದ್ಲು. ಅದೇ ಕಿರಣಗೆಯಿಂದ ಆಯ್ತಜ್ಜಿ ಕೊಡಿ ಎಂದ. ಅನ್ವಿಕಾಳಿಗೆ ಆಶ್ಚರ್ಯ. ಯಾರಿಂದಲೂ ಏನನ್ನೂ ನಿರೀಕ್ಷಿಸದ ಅರ್ಜುನ್ ಅಜ್ಜಿ ಕೇಳಿದ ಕೂಡ ಒಪ್ಕೊಂಡಲ್ಲ ಅಂತ. ನಿಜವಾಗಿಯೂ ಹೇಳ್ತಿದ್ಯಾ ಅರ್ಜುನ್? ಅವಳಿಗೆ ಇನ್ನೂ ನಂಬೋದಕ್ಕಾಗಲಿಲ್ಲ. ಹೌದಜ್ಜಿ, ನೀವೇನು ಕೊಟ್ಟರು ನಾವು ಬೇಡ ಅನ್ನಲ್ಲ, ಮುಖ್ಯವಾಗಿ ಪಾಪುವಿಗೆ ಅಂದರೆ ಖಂಡಿತ ಬೇಡ ಅನ್ನಲ್ಲ ಅಂದಿದ್ದಕ್ಕೆ ಇರಿ ಹೋಗಿ ಒಡವೆ ತರ್ತೀನಿ ಅಂತ ಚಿಕ್ಕ ಮಗುವಿನಂತೆ ಸಂಭ್ರಮದಿಂದ ಕೋಣೆಗೆ ಹೋಗಿ ಬೀರು ತೆಗೆದು ಒಡವೆ ಪೆಟ್ಟಿಗೆ ತಂದ್ಲು ಅಜ್ಜಿ. ಖುಷಿ ತಾತಯ್ಯನ ಹತ್ರ ಹೋದಾಗ, ಯಾಕರ್ಜುನ್ ತಕ್ಷಣ ಒಪ್ಕೊಂಡೆ, ನೀನು ಬೇಡ ಅಂತೀಯ ಅಂದ್ಕೊಂಡಿದ್ದೆ ಅಂದ್ಲು ಅನ್ವಿಕಾ. ನೀನು ಅಜ್ಜಿ ಕೊಡೋ ವಸ್ತುವಿನ ಬಗ್ಗೆ ಯೋಚಿಸ್ತಿದ್ಯೇನೋ, ನಾನು ಅವಳ ಕಣ್ಣಲ್ಲಿ ಕಂಡ ಪ್ರೀತಿಯನ್ನು ಬಯಸ್ದೆ. ಆ ಪ್ರೀತಿ ನಮ್ಮ ಪಾಪುಗೆ ಸಿಗಲಿ, ಅವರ ಆರೈಕೆ ಪಾಪು ಮೇಲೆ ಸದಾ ಇರಲಿ. ಹಿರಿಯರ ಆಶೀರ್ವಾದ ಇದ್ದರೆ ಮಕ್ಕಳು ತುಂಬ ಸುಖವಾಗಿರ್ತಾರೆ ಅನ್ವಿಕಾ ಅಂದರು. ಅನ್ವಿಕಾ ನಕ್ಲು. ಆ ನಗು ತನ್ನ ಗಂಡನ ಯೋಚನಾ ಲಹರಿ ತನ್ನ ಮನಸ್ಸಿಗೆ ತಾಗಿದ್ದಕ್ಕೆ ಸಾಕ್ಷಿಯಾಗಿತ್ತು. ಅಜ್ಜಿ ತಂದ ಒಡವೆಗಳನ್ನ ಪಾಪುಗೆ ಹಾಕಿ, ನೀವು ಕೂಡ ಬೇಗ ಸಿದ್ಧವಾದರೆ ಎಲ್ಲರೂ ಸೇರಿ ಗುಡಿಗೆ ಹೋಗೋಣ ಅಂತ ಅರ್ಜುನ್ ಹೇಳಿದಾಗ ಅಜ್ಜಿ ತಾತಯ್ಯ 10 ನಿಮಿಷದ ಸಿದ್ಧವಾಗಿ ಬಂದರು. ಎಲ್ಲರೂ ಬೈಕ್ ಮೇಲೆ ಹೋಗೋದಕ್ಕೆ ಸಾಧ್ಯ ಇಲ್ಲ ಅಂತ ಮನೆಯಿಂದ ಕಾರ್ ತರಿಸ್ದ ಅರ್ಜುನ್. ಅವನ ಡ್ರೈವಿಂಗ್ ಸೀಟ್ನಲ್ಲಿ ಕೂತ್ರೆ ಪಕ್ಕದಲ್ಲಿ ಅನ್ವಿಕಾ ಕೂತ್ಲು. ಹಿಂದೆ ಅಜ್ಜಿ ತಾತಯ್ಯ ಜೊತೆ ಖುಷಿ ಕೂತ ಕಾರು ಮಂದಿರಕ್ಕೆ ಹೊರಡ್ತು. ಇಂದು ಏನಾದರೂ ಹಬ್ಬವ ತಾತಯ್ಯ, ಇಷ್ಟು ಚೆನ್ನಾಗಿ ರೆಡಿಯಾಗಿದ್ದೀರಾ ಅಂದ್ಲು ಹೀರಾ. ಹಜಾರಕ್ಕೆ ಬಂದು ಚಂದ್ರಮೌಳಿ ಅವ್ರನ್ನ ನೋಡಿ ಇಂದು ಖುಷಿ ಪಾಪು ಹುಟ್ಟು ಒಬ್ಬ ಹೀರಾ ಗುಡಿಗೆ ಬರ್ತಿದ್ದಾರೆ ಅಂತ ಅನ್ವಿಕಾ ಹೇಳಿದ್ಲು. ಹೋಗ್ತಿದ್ದೀನಿ, ನೀನು ಕೂಡ ಸಿದ್ಧವಾಗಿ ಬಾ ಹೋಗೋಣ. ಅವ್ರು ನನ್ನ ಕರೀದೆ ನಾನು ಹೋದರೆ ನಂಗೆ ಸ್ವಲ್ಪ ಮಾನ ಮರ್ಯಾದೆ ಇಲ್ಲ ಅಂದ್ಕೊಳ್ತಾರೆ. ಬಂದು ನನ್ನ ಮರ್ಯಾದೆ ನಾನು ಯಾಕೆ ಕಳ್ಕೊಳ್ಳಿ ತಾತಯ್ಯ? ಹೀರಾ ಮಗು, ನೀನು ಹಾಗೆ ಯೋಚಿಸಿದ್ರೆ ಪ್ರತಿಯೊಂದು ಕೆಟ್ಟದಾಗಿ ಕಾಣಿಸುತ್ತೆ. ನಿನ್ನ ಬರಬೇಡ ಅಂತ ಯಾರೂ ಹೇಳಿಲ್ಲ, ನೀನು ಹೋದರೆ ಬೇಡ ಅನ್ನಲ್ಲ ತಾನೇ? ಅನ್ವಿಕಾ ಕೂಡ ನನ್ನ ಖುಷಿ ಬಗ್ಗೆ ಕೇಳೋದಕ್ಕೆ ಫೋನ್ ಮಾಡಿದಾಗ ಪಾಪು ಬರ್ಡೇ ಅಂತ ಹೇಳಿದ್ಲೆ ಹೊರತು ತಾನಾಗಿಯೇ ಬಾ ಅಂತ ಕರೀಲಿಲ್ಲ. ನಡಿ ಮಗು, ಸ್ವಲ್ಪ ಹೊತ್ತು ಹಾಗೆ ಹೊರಗೆ ಹೋಗಿ ಬಂದರೆ ಮನಸ್ಸು ಪ್ರಶಾಂತವಾಗಿರುತ್ತೆ. ಅವಳು ಬರಲ್ಲ ಅಂತಿದ್ರೆ ನಿಮ್ಮ ಒತ್ತಾಯ ಯಾಕೆ? ನಿಮಗೆ ಮೊಮ್ಮಗಳ ಮೇಲೆ ಪ್ರೀತಿ ಉಕ್ಕರಿತಿದೆ, ಅದಕ್ಕೆ ಹೋಗ್ತಿದ್ದೀರಿ. ಅವಳಿಗಾದ್ರ ಅಗತ್ಯ ಇಲ್ಲ. ಹೀರಾ ಬಂಗಾರ, ನೀನು ಎಲ್ಲಿಗೂ ಹೋಗಬೇಡ, ಕರೆದಿದ್ರು ಹೋದರೆ ಮರ್ಯಾದೆ ಹೋಗುತ್ತೆ. ನಿನಗಾಗಿ ಏನಾದರೂ ಅಡುಗೆ ಮಾಡ್ತೀನಿ, ಮನೆ ನನ್ನ ಜೊತೆ ಇರು ಅಂದ್ಲು ವಾಸವಿ. ನಾನು ಬರಲ್ಲ ತಾತ, ನೀವು ಹೋಗಿ ಬನ್ನಿ, ಮನೆಯಲ್ಲಿರೋ ಒಂದು ದಿನವಾದರೂ ಅಜ್ಜಿಗೆ ಸಹಾಯ ಮಾಡ್ತೀನಿ ಅಂತ ವಾಸವಿ ಜೊತೆ ಅಡುಗೆ ಮನೆಗೆ ಹೋದ್ಲು. ನಿಟ್ಟುಸಿರು ಬಿಟ್ಟು ಚಂದ್ರಮೌಳಿ ಅವರು ಹೊರಟು ಹೋದರು. ಅವರ ಕಾರು ಹೋಗಿದ್ದನ್ನು ಖಚಿತಪಡಿಸ್ಕೊಂಡು ವಾಸವಿ, ಹೀರಾ ಮೈಥಿಲಿಗೆ ಫೋನ್ ಮಾಡ್ತೀನಿ, ಅವಳನ್ನ ನೋಡಿ ಎಷ್ಟು ದಿನ ಆಯಿತು ಅಂದಾಗ ಹೀರಾ ಒಪ್ಪಿದ್ಲು. ವಾಸವಿ ಮೈಥಿಲಿಗೆ ಫೋನ್ ಮಾಡಿ ವಿಷಯ ತಿಳಿಸಿ ಬೇಗ ಮನೆಗೆ ಬಾ ಅಂದ್ಲು. ಹೀರಾ ಅನ್ವಿಕಾ ಅವರ ಜೊತೆ ಹೋಗಲಿಲ್ಲ ಅಂತ ಮೈಥಿಲಿಗೆ ಎಲ್ಲಿಲ್ಲದ ಸಂತೋಷ. ತಕ್ಷಣ ಮನೆಗೆ ಹೊರಟ್ಲು. ಯಾರಿಗ ಕಾಯ್ತಿದ್ಯಾ? ಹಿಂದಿನಿಂದ ಅರ್ಜುನ್ ಮಾತಿಗೆ ಬೆಚ್ಚು ಬಿದ್ದ ಅನ್ವಿಕಾ, ಮಾವಯ್ಯ ಬರ್ತೀನಿ ಅಂದಿದ್ರು, ಅವರಿಗ ಕಾಯ್ತಿದ್ದೀನಿ ಅಂದ್ಲು. ಗಲ್ಲದ ಮೇಲೆ ಕೈ ಇಟ್ಕೊಂಡ ಅರ್ಜುನ್ ಅವಳನ್ನೇ ನೋಡ್ತಿದ್ದ. ಅಷ್ಟರಲ್ಲಿ ಕಾರ್ನಿಂದ ಇಳಿದು ಬರ್ತಿರೋ ಚಂದ್ರಮೌಳಿ ಅವರೊಬ್ಬರೇ ಬರ್ತಿರೋದು ನೋಡಿ ಅನ್ವಿಕಾಳ ಮುಖ ಸಪ್ಪೆಯಾಯಿತು. ಹೀರಾಳಿಗ ಕಾಯ್ತಿದ್ಯಾ? ಅರ್ಜುನ ನೋಡ್ತಾ, ನಾನು ಕರೆದ್ರೆ ಬರಲ್ಲ ಅಂತ ಮಾವಯ್ಯನ ಹತ್ರ ಕರೆತರಲು ಹೇಳಿದೆ ಅರ್ಜುನ್, ಆದರೂ ಬರಲಿಲ್ಲ ಅಂದ್ಲು ಬೇಸರದಿಂದ.
ನಡಿ, ಅನ್ನದಾನ ಶುರು ಆಗುತ್ತೆ ಅಂತ ಅರ್ಜುನ್ ಕರ್ಕೊಂಡು ಹೋದ. ಅಂದು ಪಾಪುವಿನ ಹುಟ್ಟುಹಬ್ಬ ಅಂತ ವಿಶೇಷ ಪೂಜೆಗಳನ್ನ ಮಾಡಿಸಿ ಅನ್ನದಾನ ಮಾಡಿಸ್ದ. ಚಂದ್ರಮೌಳಿ ಅವರು ಬಂದ ಕೂಡಲೇ ಖುಷಿ ಓಡ್ ಹೋಗಿ ಅವರ ಪಾದಗಳಿಗೆ ನಮಸ್ಕರಿಸಿದ್ಲು. ಬರುವಾಗ ಪಾಪುವಿಗಾಗಿ ತಂದಿದ್ದ ಚಿನ್ನದ ಬಳೆಗಳು ಮತ್ತು ಪೆಟ್ಟಿಯನ್ನು ಕೊಟ್ಟು ಅನ್ವಿಕಾ ಪಾಪುಗಿದನ್ನು ಹಾಕಮ್ಮ ಅಂದರು. ಹೀರಾ ಬರಲ್ಲ ಅಂದ್ಲು ಮಾವಯ್ಯ. ಅವಳ ಬಗ್ಗೆ ತಿಳಿದಿದ್ದೆ ತಾನೇ ಅಮ್ಮ, ಅದಕ್ಕೆ ನಿಮ್ಮ ಅತ್ತೆ ಕೂಡ ಏನು ಹೇಳಿರ್ಬೇಕು, ಅದಕ್ಕೆ ಬರಲಿಲ್ಲ. ನೀನು ಬೇಸರ ಪಡಬೇಡ, ಮುಂದಿನ ವರ್ಷ ಹುಟ್ಟುಹಬ್ಬ ಖಂಡಿತ ನಮ್ಮ ಜೊತೆ ಇರ್ತಾಳೆ ಎಂದು ಹೇಳಿ ಪಾಪುವನ್ನು ಎತ್ಕೊಂಡ್ರು. ಚಿನ್ನದ ಒಡವೆಗಳೊಂದಿಗೆ ಪುಟ್ಟ ತಾಯಿ ದೇವತೆಯಂತೆ ಗುಡಿಯಲ್ಲೆಲ್ಲ ಓಡಾಡ್ತಿದ್ರೆ ಅವ್ರಿಗೆ ಮಾತ್ರ ಅಲ್ಲದೆ ಅಲ್ಲಿರೋರಿಗೆಲ್ಲ ಮುದ್ದನ್ನಿಸ್ತು. ಮಧ್ಯಾಹ್ನ ಊಟ ಮುಗಿಸಿ ಮನೆಗೆ ಹೊರಟರು. ಅಜ್ಜಿ ಮಾವ ಹೇಗಿದ್ದಾರತ್ತೆ? ಚೆನ್ನಾಗಿದ್ದಾರೆ, ನೀನು ಹೋಗಿ ಬಂದಮೇಲೆ ಅವರು ತುಂಬ ಸುಖವಾಗಿದ್ದಾರೆ ಹೀರಾ. ನಿನ್ನನ್ನು ನೋಡಿ ಅಮ್ಮ ಎಷ್ಟು ಭಾವುಕರಾದರು ಗೊತ್ತಾ? ಅವ್ರನ್ನ ಅಂಥ ಪರಿಸ್ಥಿತಿಯಲ್ಲಿ ನೋಡಿ ನನಗೇನೋ ಅನ್ನಿಸ್ತು ಅತ್ತೆ. ಎಷ್ಟು ವೈಭವವಾಗಿ ಬದುಕಿದ್ರು, ಈಗ ಆ ಪುಟ್ಟ ಮನೆಯಲ್ಲಿ ಎಷ್ಟು ತೊಂದರೆ ಪಡ್ತಿದ್ದಾರಲ್ವಾ ಅಂದ್ಲು ಹೀರಾ. ಇದೆಲ್ಲ ಆ ಅನ್ವಿಕಾಣಿಂದಲೇ ಹೀರಾ ಮಗು. ಅರ್ಜುನ್ ಮೈಥಿಲಿಯನ್ನ ಮದುವೆ ಆಗಿದ್ರೆ ನಮ್ಮ ಅಣ್ಣ ಅತ್ತಿಗೆ ಸೋದರಳಿಯನ ಜೊತೆ ಈ ಮನೆಯೆಲ್ಲ ಕಳೆಗಡ್ತಿತ್ತು. ಆದರೆ ಮಧ್ಯದಲ್ಲಿ ಬಂದ ಮಹಾತಾಯಿ ನನ್ನ ಮಗಳನ್ನು ಇಲ್ಲವಾಗಿಸಿ ನಮ್ಮವರನ್ನ ನಮಗೆ ಸಿಗದಂತೆ ಮಾಡಿದ್ಲು. ಲಂಕೆ ಅಂತ ಮನೆ ಇದ್ರೂ ಸಂತೋಷ ಇಲ್ಲ. ಏನೋ ನಿಂಗೆ ತಿಳಿಲಿ ಅಂತ ಅವ್ರ ಹತ್ರ ಕರ್ಕೊಂಡು ಹೋಗಿದ್ದೆ, ನಿಮ್ಮ ತಾತಯ್ಯನ ಹತ್ರ ಹೇಳಬೇಡ ಅಂದ್ಲು ವಾಸವಿ. ಇದಕ್ಕೂ ಮೊದಲು ವಾಸವಿ ಹೀರಾಳನ್ನ ಮೈಥಿಲಿ ತಾಯಿ ಕರುಣಾ ಮತ್ತಣ್ಣ ಕೈಲಾಶ್ ಇರೋ ಮನೆಗೆ ಕರ್ಕೊಂಡು ಹೋಗಿದ್ಲು. ಅವರಂಥ ಸ್ಥಿತಿಯಲ್ಲಿರೋದು ಅನ್ವಿಕಾಳಿಂದಲೇ ಅಂತ ಮತ್ತೆ ವಿಷ ತುಂಬಿದ್ಲು ಹೀರಾ, ಅದನ್ನು ನಂಬಿದ್ಲು. ಅಷ್ಟೇ ಅಲ್ಲದೆ ಹೀರಾ ನಮ್ಮ ಅಣ್ಣನನ್ನ ಅಂದರೆ ಮೈಥಿಲಿ ತಂದೆಯನ್ನ ಜೈಲಿಗೆ ಕಳಿಸಿದ್ದು ಅದೇ ಅನ್ವಿಕಾ. ನಿಮ್ಮ ತಂಗಿ ಖುಷಿ ತೀರು ಹೋಗಿದ್ದಾಳೆ ಅಂತ ಸುಳ್ಳು ಹೇಳಿ ನಮ್ಮ ಅಣ್ಣನ ಅಪರಾಧಿ ಮಾಡಿ ಕಟ್ಕಟೆ ಹಿಂದೆ ಹೋಗುವಂತೆ ಮಾಡಿ ಅವರ ಬದುಕನ್ನೇ ನಾಶ ಮಾಡಿದ್ಲು. ಈಗ ಮೈಥಿಲಿ ಅನಾಥಿಯಾಗಿದ್ದಾಳೆ ಅಂದರೆ ಅದಕ್ಕೂ ಅವಳೇ ಕಾರಣ. ಇಷ್ಟೆಲ್ಲ ಮಾಡಿದವಳನ್ನ ಸೊಸೆಯಾಗಿ ನಾನು ಹೇಗೆ ಒಪ್ಪಲಿ ಹೇಳು? ಆದರೆ ನಿಮ್ಮ ತಾತಯ್ಯ ಮಾತ್ರ ಅವಳೇ ಮಹಾರಾಣಿ ಎಂಬಂತೆ ಮಾತಾಡ್ತಾರೆ. ನನ್ನ ಕೋಪ ಬರುತ್ತೆ ತಿಳಿತಾ ಮೈಥಿಲಿ ಹೀರಾಳನ್ನು ಗಮನಿಸ್ತಾ, ನನ್ನ ವಿಷಯ ತಾತಯ್ಯನ ಜೊತೆ ಮಾತಾಡಿದ್ಯಾ ಹೀರಾ ಅಂದ್ಲು. ಒಪ್ಪಲಿಲ್ಲ ಅತ್ತೆ, ನನಗೆ ಗೊತ್ತು, ಅದಕ್ಕೆ ನಾನು ಒಂದು ನಿರ್ಧಾರ ಮಾಡಿದ್ದೀನಿ. ಏನು? ನಾನು ನಿನ್ನ ಜೊತೆ ಬಂದ್ಬಿಡ್ತೀನತ್ತೆ. ಹೀರಾ ತಾನಾಗೆ ಕೇಳಿದಕ್ಕೆ ಮೈಥಿಲಿ ಆಶ್ಚರ್ಯದಿಂದ ನೋಡಿದ್ಲು. ಕತೆ ಮುಂದುವರಿಯುತ್ತೆ. ಮುಂದಿನ ಎಪಿಸೋಡ್ ಪ್ರತಿಲಿಪಿಲಿ ಅಪ್ಲೋಡ್ ಆಗಿರುತ್ತೆ, ಅಲ್ಲಿ ಹೋಗಿ ನೋಡಿ. ದಯಮಾಡಿ ಲೇಖಕರನ್ನ ಫಾಲೋ ಮಾಡಿ. Thank you.